ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಡೊನಾಲ್ಡ್ ಟ್ರಂಪ್ ಕಾರಣಕ್ಕೆ ಯುರೋಪಲ್ಲಿ ಹಲವಾರು ಬದಲಾವಣೆಗಳಾಗ್ತಾ ಇದೆ. ಆ ಬದಲಾವಣೆಗಳು ನಮ್ಮ ಮಾರ್ಕೆಟ್ನ ಮೇಲೆ ಹೇಗೆ ಇಂಪ್ಯಾಕ್ಟ್ ಮಾಡ್ಬೋದು, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಅದನ್ನು ತಿಳ್ಕೊಳ್ಳೋಣ. ಜೊತೆಗೆ ಏನೆಲ್ಲ ಬದಲಾವಣೆಗಳಾಗ್ತಿದಾವೆ, ಅದು ಓವರ್ ಆಲ್ ಗ್ರೋತ್ಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಅಲ್ಲಿ ಪಾಸಿಟಿವ್ಸ್ ಇದೆಯಾ ನೆಗೆಟಿವ್ಸ್ ಇದೆಯಾ, ಏನೆಲ್ಲ ಬದಲಾವಣೆಗಳಾಗ್ತಿದಾವೆ, ಈ ಎಲ್ಲ ವಿಚಾರಗಳ ಬಗ್ಗೆ ಬ್ರೀಫ್ ಆಗಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ನಿಮ್ಗೆ ಈಗಾಗಲೇ ಗೊತ್ತಿದೆ, ಯುನೈಟೆಡ್ ಸ್ಟೇಟ್ಸ್ ಹಾಗೂ ಯುರೋಪಿಯನ್ ಯೂನಿಯನ್ ಜೊತೆ ಈಗ ಹಗ್ಗ ಜಗ್ಗಾಟ ನಡೀತಾ ಇದೆ. ಎಸ್ಪೆಷಲಿ ಡೊನಾಲ್ಡ್ ಟ್ರಂಪ್ ಆಯ್ಕೆಯಾಗಿ ಬಂದ ಮೇಲೆ, ಅವರ ಅಧಿಕಾರ ಸ್ಟಾರ್ಟ್ ಆದ್ಮೇಲೆ ಹಲವಾರು ವಿಷಯಗಳಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ನಿರ್ಧಾರಗಳು ಯುರೋಪಿಯನ್ ಯೂನಿಯನ್ನ ಬೇಸರಕ್ಕೆ ಕಾರಣ ಆಗ್ತಿದೆ. ಹಾಗಾಗಿ ಈಗ ಅಮೆರಿಕವನ್ನ ಹೊರತುಪಡಿಸಿ ಅವರು ಏನೆಲ್ಲ ನಿರ್ಧಾರಗಳನ್ನು ತಗೊಳ್ಬೋದು, ಏನೆಲ್ಲ ಡೆವಲಪ್ಮೆಂಟ್ ಗಳನ್ನ ಮಾಡ್ಕೊಳ್ಬೋದು ಅನ್ನೋದ್ರ ಕಡೆ ಗಮನ ಕೊಡ್ತಿದ್ದಾರೆ. ಹಾಗಾಗಿನೇ ಭಾರತದ ಕಡೆ ಕೂಡ ಯುರೋಪಿಯನ್ ಯೂನಿಯನ್ ಕೈ ಚಾಚ್ತಾ ಇದೆ. ಇದರಿಂದ ಖಂಡಿತ ಕೆಲವೊಂದು ಅನುಕೂಲಗಳು ನಮಗೂ ಇರುತ್ತೆ, ಯುರೋಪಿಯನ್ ಯೂನಿಯನ್ಗೂ ಇರುತ್ತೆ. ಹಾಗಾದ್ರೆ ಏನೆಲ್ಲ ಬದಲಾವಣೆಗಳು ಇಲ್ಲಿ ಆಗ್ತಾ ಇದೆ ನಿಮಗೆ ಗೊತ್ತಿರಬಹುದು. ಯುರೋಪಿಯನ್ ಯೂನಿಯನ್ ಅಂತಂದ್ರೆ ಇಲ್ಲಿ ಹಲವಾರು ದೇಶಗಳು ಬರ್ತವೆ. ಸುಮಾರು 27 ದೇಶಗಳು ಸೇರಿ ಯೂನಿಯನ್ ಅನ್ನ ಮಾಡ್ಕೊಂಡಿದ್ದಾವೆ. ಅದರಲ್ಲಿ ಮುಕ್ತ ವ್ಯಾಪಾರ, ಏನೋ ಬೇರೆ ಬೇರೆ ರೀತಿಯ ಒಪ್ಪಂದಗಳು ಇದ್ದಾವೆ, ಈವನ್ ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಕೂಡ. ನಾವು ಮೆಂಬರ್ ಕಂಟ್ರೀಸ್ ಅನ್ನ ನೋಡೋದಾದ್ರೆ ನೋಡ್ಬೋದು, ಆಸ್ಟ್ರಿಯಾ ಇದೆ, ಬೆಲ್ಜಿಯಂ ಇದೆ, ಬಲ್ಗೇರಿಯಾ ಇದೆ, Croatia, Republic of Cyprus, Czech Republic, Denmark, Estonia, Finland, France, Germany, Greece, Hungary, Ireland, Italy, Latvia, Lithuania, Luxembourg, Malta, Netherlands, Poland, Portugal, Romania, Slovakia, Slovenia, Spain and Sweden. ಈ 27 ದೇಶಗಳು ಸೇರಿ ಒಂದು ಒಕ್ಕೂಟವನ್ನ ಮಾಡ್ಕೊಂಡಿದ್ದಾವೆ. ಅದನ್ನ ಯುರೋಪಿಯನ್ ಯೂನಿಯನ್ ಅಂತ ಕರಿತೀವಿ. ಅದಕ್ಕೆ ತನ್ನದೇ ಆದ ಲೋಗೋ ಕೂಡ ಇದೆ. ನಾವೇನೀಗ ಇಲ್ಲಿ ನೋಡಿದ್ವಲ್ಲ, ಇಲ್ಲಿದೆ ನೋಡ್ಬೋದು ಫ್ಲಾಗ್ ಅಥವಾ ಲೋಗೋ. ಈ ಎಲ್ಲ ದೇಶಗಳ ಮೇಲೆ ಡೊನಾಲ್ಡ್ ಟ್ರಂಪ್ ಸದ್ಯದ ಮಟ್ಟಿಗೆ ಮುಗಿಬಿದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಅವರ ವಾದ ಎಷ್ಟೇ, ನಿಮ್ಮ ಮೇಲೆ ನಾವ್ಯಾಕೆ ದುಡ್ಡು ಖರ್ಚು ಮಾಡಬೇಕು, ಇದು ಅವರ ವಾದ. ಅಮೆರಿಕ ಹೇಗೆ ಅಂತಂದ್ರೆ ಮೊದಲು ಡಿಪೆಂಡೆನ್ಸಿಯನ್ನ ಕ್ರಿಯೇಟ್ ಮಾಡ್ಕೊಳ್ಳೋದು, ಆಮೇಲೆ ಅವರನ್ನ ಡಿಕ್ಟೇಟ್ ಮಾಡ್ಲಿಕ್ಕೆ ಪ್ರಯತ್ನ ಪಡೋದು. ಇದು ಹಿಂದಿನಿಂದ ಕೂಡ ನಡ್ಕೊಂಡು ಬರ್ತಿರೋ ಅಂತ ಪ್ರಾಕ್ಟೀಸ್ ಅವರಲ್ಲಿ. ಈ ಯುರೋಪಿಯನ್ ಯೂನಿಯನ್ ಕೂಡ ಅಮೆರಿಕದ ಮೇಲೆ ಸಾಕಷ್ಟು ವಿಚಾರಗಳಲ್ಲಿ ಡಿಪೆಂಡೆನ್ಸಿಯನ್ನ ಹೊಂದಿದೆ. ಇವನ್ ಸೆಕ್ಯೂರಿಟಿ ವಿಚಾರಕ್ಕೂ ಅಷ್ಟೇ, ಇನ್ನು ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಕೂಡ ಅಷ್ಟೇ. ಸೊ ಡಿಪೆಂಡೆನ್ಸಿಯನ್ನ ಹೊಂದಿದೆ. ಆ ಡಿಪೆಂಡೆನ್ಸಿಯನ್ನ ಇವರು ಬಳಸ್ಕೊಂಡು ಈಗ ತಮ್ಮ ಒತ್ತಡ ತಾವು ಹೇಳ್ದಂಗೆ ಕೇಳಬೇಕು ಅನ್ನೋಂತ ಬಯಕೆಯನ್ನ US ಯಾವಾಗ್ಲೂ ಕೂಡ ಇಟ್ಕೊಂಡಿರುತ್ತೆ. ಅದೇ ಮಾಡ್ತಾ ಬಂದಿದೆ ಕೂಡ. ಆದ್ರೆ ಇತ್ತೀಚೆಗೆ ಎಸ್ಪೆಷಲಿ ಡೊನಾಲ್ಡ್ ಟ್ರಂಪ್ ಆಯ್ಕೆಯಾಗಿ ಬಂದ ಮೇಲೆ ಅವರ ನಿರ್ಧಾರಗಳು ಯುರೋಪಿಯನ್ ಯೂನಿಯನ್ನ ಕೆರಳಿಸ್ತಿದ್ದಾವೆ. ಹಾಗಾಗಿ ಈಗ ಅಮೆರಿಕವನ್ನ ಪಕ್ಕಕ್ಕಿಟ್ಟು ಇವರು ಯೋಚನೆ ಮಾಡುವಂತ ಹಾದಿಗೆ ಬರ್ತಿದ್ದಾರೆ. ಅದಕ್ಕಾಗಿ ಹಲವು ನಿರ್ಧಾರಗಳನ್ನ ಇವರು ತಗೊಳ್ತಿದ್ದಾರೆ, ಅನೌನ್ಸ್ಮೆಂಟ್ಗಳು ಬರ್ತಾ ಇದ್ದಾವೆ. ಇದು ಯುರೋಪಿಯನ್ ಯೂನಿಯನ್ನ ಮಾರ್ಕೆಟ್ಗಳಿಗೂ ಕೂಡ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗ್ತಾ ಇದೆ. At the same time world ಮಾರ್ಕೆಟ್ಗೂ ಕೂಡ ಕೆಲವೊಂದು ಪಾಸಿಟಿವ್ ವೈಬ್ಸ್ ಅನ್ನ ಕೊಡ್ತಾ ಇದೆ. ಅದೇ ಕಾರಣಕ್ಕಾಗಿನೇ ಬಾಂಡ್ ಈಲ್ಡ್ ಆಗ್ಬೋದು ಅಥವಾ ಡಾಲರ್ ಇಂಡೆಕ್ಸ್ ಆಗ್ಬೋದು, ಚೇಂಜಸ್ ಆಗ್ತಾ ಇರೋದು, ವೇರಿಯೇಷನ್ಸ್ ಕಂಡು ಬರ್ತಾ ಇರೋದು. ಡಾಲರ್ ಇಂಡೆಕ್ಸ್ ಸ್ಟ್ರಾಂಗ್ ಆಗ್ತಾನೆ ಹೋಗ್ತಾ ಇತ್ತು. ಯಾವಾಗ EU ಇಂದ ಕೆಲವೊಂದು ನಿರ್ಧಾರಗಳು ಆಚೆ ಬರ್ಲಿಕ್ಕೆ ಶುರುವಾದ್ವ, ಆನಂತರ ಅಲ್ಲೂ ಕೂಡ ವೀಕ್ನೆಸ್ ಕಂಡು ಬರ್ತಾ ಇದೆ. ಅದು ವರ್ಲ್ಡ್ ಮಾರ್ಕೆಟ್ಗೆ ಪಾಸಿಟಿವ್ಸ್ ಅನ್ನ ತರ್ತಾ ಇದೆ. ಹಾಗಾದ್ರೆ ಮೊದಲಿಗೆ ಏನೆಲ್ಲ ನಿರ್ಧಾರಗಳನ್ನು ತಗೊಳ್ಳೋಕೆ ಹೊರಟಿದೆ? ಎಸ್ಪೆಷಲಿ ಜರ್ಮನಿ ಕೆಲವೊಂದು ನಿರ್ಧಾರಗಳನ್ನ ಅನೌನ್ಸ್ ಮಾಡಿದೆ. ಜರ್ಮನಿಯ ಈ ನಿರ್ಧಾರಗಳು ಯುರೋಪಿಯನ್ ಮಾರ್ಕೆಟ್ಸ್ ಅನ್ನ ನಿನ್ನೆ ಹೈಗೆ ತಗೊಂಡೋಗಿದ್ದಲ್ಲದೆ, ಎಸ್ಪೆಷಲಿ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತಹ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರ್ಲಿಕ್ಕೆ ಕಾರಣ ಆಗಿದ್ದಾವೆ. ಜರ್ಮನಿ ಏನ್ ನಿರ್ಧಾರ ತಗೊಂಡಿದೆ, ಏನೆಲ್ಲ ಮುಂದಿನ ದಿನಗಳಲ್ಲಿ ನಿರ್ಧಾರ ತಗೊಳ್ಬಹುದು ಅನ್ನೋದನ್ನ ನೋಡೋದಕ್ಕೆ ಮುಂಚೆ ಜರ್ಮನಿಯ GDP performance ಬಗ್ಗೆ ನೋಡ್ಕೊಂಡು ಮುಂದುವರಿಯೋಣ. ನೋಡಬಹುದು, ಜರ್ಮನಿಯ GDP 2024ರಲ್ಲಿ -0.2% ಗ್ರೋತ್ ಆಗಿದೆ. ಅಂದ್ರೆ ಡಿ ಗ್ರೋತ್ ಆಗಿದೆ, ಗ್ರೋತ್ ಅಲ್ಲ, de growth, -0.2%. But 2023ಕ್ಕೆ ಹೋಲಿಸಿದ್ರೆ ಬೆಟರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ 2023ರಲ್ಲಿ -0.3% ಇತ್ತು, ಬಟ್ ಅದು 2024ರಲ್ಲಿ -0.2% ಇದೆ. ಹಾಗೆ ಮುಂದಿನ ಫೋರ್ಕಾಸ್ಟ್ ನೋಡಬಹುದು, 0.7% ಇರ್ಬೋದು ಅನ್ನುವಂತ ಫೋರ್ಕಾಸ್ಟ್ ಇದೆ 2025ರಲ್ಲಿ. ಹಾಗೆ 2026 1.3% ಇರ್ಬೋದು ಅನ್ನುವಂತ ಫೋರ್ಕಾಸ್ಟ್ ಅನ್ನ ಕೊಡ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಈಗ ಬರ್ತಿರುವಂತಹ ಸುದ್ದಿಗಳೇನಿದೆ, ಖಂಡಿತ ಈ ಗ್ರೋತ್ಗೆ ಸಪೋರ್ಟ್ ಮಾಡುವಂತಹ ಸುದ್ದಿಗಳೇ ಆಗಿದ್ದಾವೆ. ನೋಡಬಹುದು, Germany's Merz races to win support for major financial package. Financial package ಅನ್ನ ಅನೌನ್ಸ್ ಮಾಡೋ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಡಿಸಿಷನ್ ಅನ್ನು ತಗೊಳ್ಳಿಕ್ಕೆ ಬಹುಶಃ ನೆಕ್ಸ್ಟ್ ವೀಕ್ ಅಥವಾ ಆ ನಂತರ ಸ್ಪೆಷಲ್ ಸೆಷನ್ ಅನ್ನು ಕೂಡ ಕಾಲ್ ಮಾಡಬಹುದು ಅನ್ನುವಂತ ಸುದ್ದಿಗಳು ಬರ್ತಾ ಇದಾವೆ. ಜೊತೆಗೆ ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಮೇಜರ್ ಅನೌನ್ಸ್ಮೆಂಟ್ಗಳು ಬರ್ತಾ ಇದೆ. ಇಲ್ಲಿ ನೋಡಬಹುದು, Germany's Merz vows billions for defence economy. ಅಂದ್ರೆ ಇವರು ಸೆಕ್ಯೂರಿಟಿಗೆ ಸಂಬಂಧಪಟ್ಟಂತೆ ಜಾಸ್ತಿ US ಮೇಲೆ ಡಿಪೆಂಡ್ ಆಗಿದ್ರು. ಈಗ ಡಿಫೆನ್ಸ್ ಅನ್ನ ಸ್ಟ್ರಾಂಗ್ ಮಾಡ್ಲಿಕ್ಕೆ ಅಲ್ಲಿ ಪ್ಯಾಕೇಜ್ ಅನ್ನ ಅನೌನ್ಸ್ ಮಾಡುವಂತ ಮಾತುಗಳನ್ನ ಆಡ್ತಿದ್ದಾರೆ. ನಿಮಗೆ ಗೊತ್ತಿರಬಹುದು, ಜರ್ಮನಿಯ military one of the strongest army ಆಗಿದ್ದಂಥದ್ದು world war ಸಮಯದಲ್ಲಿ. ಅಲ್ಲಿ ಮಿಲಿಟರಿಗೆ ಒತ್ತು ಕೊಡೋದನ್ನ ಕಡಿಮೆ ಮಾಡಿದ್ರು. 1920ನಲ್ಲಿ ಮತ್ತೆ ಚೆನ್ನಾಗಿ ಇಂಪ್ರೂವ್ ಆಯ್ತು. ಮತ್ತೆ ಸೆಕೆಂಡ್ ವರ್ಲ್ಡ್ ವಾರ್ ಕೂಡ ಆಯ್ತು. ಆ ನಂತರ ಮಿಲಿಟರಿಗೆ ಆದ್ಯತೆಯನ್ನ ಕಡಿಮೆ ಮಾಡಿದ್ರು, ಜಾಸ್ತಿ US ಮೇಲೆ ಡಿಪೆಂಡ್ ಆದ್ರು. ಈಗ ಮತ್ತೆ ಡಿಫೆನ್ಸ್ ಸ್ಟ್ರಾಂಗ್ ಮಾಡಬೇಕು ಅಂತ ಪ್ರಯತ್ನವನ್ನ ಪಡ್ತಿದ್ದಾರೆ. ಆ ಕಡೆ ಗಮನ ಹೋಗ್ತಾ ಇದೆ because of Trump. ಹಾಗಂತ ವರ್ಲ್ಡ್ ವಾರ್ ಆಗುತ್ತೆ ಅಂತ ಅಲ್ಲ, ಈಗ ಪರಿಸ್ಥಿತಿ ಆ ಕಡೆ ಅವರನ್ನ ಕರೆದೊಯ್ತಾ ಇದೆ ಅಂತಾನೆ ಹೇಳ್ಬೋದು. ಇದೇ ಕಾರಣಕ್ಕೆ ನಿನ್ನೆ ಯುರೋಪಿಯನ್ ಮಾರ್ಕೆಟ್ಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು. ಹಾಗೆ ನಾವು ಜರ್ಮನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡಾಕ್ಸ್ ಇಂಡೆಕ್ಸ್ ನೋಡಬಹುದು. ಇವತ್ತು 104 ಪಾಯಿಂಟ್ಸ್ ಅಥವಾ 0.45% ಅಪ್ ಅಲ್ಲಿ ಟ್ರೇಡ್ ಆಗ್ತಿದೆ as of now. In case 5 days performance ಅನ್ನು ನೋಡಿದ್ರೆ ನೋಡಬಹುದು, ಎಸ್ಪೆಷಲಿ ನಿನ್ನೆ ಹಾಗೂ ಮೊನ್ನೆಯ ಪರ್ಫಾರ್ಮೆನ್ಸ್ ಯಾವ ರೀತಿ ಇತ್ತು ಅಂತ. ಡೌನ್ ಅಲ್ಲಿ ಇದ್ದಂತ ಮಾರ್ಕೆಟ್ ಇಮಿಡಿಯೇಟ್ಲಿ ಬೌನ್ಸ್ ಬ್ಯಾಕ್ ಅನ್ನ ಮಾಡ್ತು. ಅನಂತರ ಇವತ್ತು ಕೂಡ ಹೈಯರ್ ಅಲ್ಲೇ ಟ್ರೇಡ್ ಆಗ್ತಾ ಇದೆ. ಇದಕ್ಕೆ ಪ್ರಮುಖ ಕಾರಣನೇ ಈ ಸ್ಟಿಮ್ಯುಲಸ್ ಪ್ಲಾನ್ಗಳು. DAX index soars as Germany flags fiscal stimulus plan. ನೋಡಬಹುದು, Leaders of Germany CDU, CSU and SPD parties agreed on a new €500 billion investment vehicle for infrastructure and a debt brake reform to allow increased defence spending. ಈ ಎಲ್ಲ ಚೇಂಜಸ್ EUROPEAN UNION ಅಲ್ಲಿ ಆಗ್ತಾ ಇದೆ. ಯಾಕೆಂದ್ರೆ ಜರ್ಮನಿ ಒಂದು ಸ್ಟ್ರಾಂಗ್ ಕಂಟ್ರಿ, ಅದರಲ್ಲಿ ಅವರು ಈ ರೀತಿಯ ನಿರ್ಧಾರಗಳನ್ನ ತಗೊಂಡಾಗ ಬೇರೆ ದೇಶಗಳು ಕೂಡ ಅದಕ್ಕೆ ಸಪೋರ್ಟ್ ಮಾಡುವಂತ ಸನ್ನಿವೇಶದಲ್ಲೇ ಇದ್ದಾವೆ. ಹಾಗಾದ್ರೆ ಇದು ಪಾಸಿಟಿವ್ ನೆಗೆಟಿವ್? ಖಂಡಿತ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಯಾಕೆಂತಂದ್ರೆ ಯಾವುದೇ ಒಂದು ದೇಶ ಇನ್ನೊಂದು ದೇಶದ ಮೇಲೆ ಅತಿಯಾಗಿ ಡಿಪೆಂಡ್ ಆಗಿರಬಾರ್ದು. ಅದಕ್ಕೆ ತಾನೇ ನಮ್ಮ ದೇಶ ಆತ್ಮನಿರ್ಭರ ಭಾರತ ಅಂತ ಶುರು ಮಾಡಿದ್ದು. ಯಾವಾಗ ನಾವು ನಮ್ಮ ಕಾಲ ಮೇಲೆ ನಿಂತ್ಕೊಳ್ತೀವೋ ಆಗ ಕೆಣಕುವವರ ಸಂಖ್ಯೆ ಕಡಿಮೆ ಇರುತ್ತೆ. ಯಾಕಂದ್ರೆ ಕೆಣಕಿದ್ರೆ ತಟ್ಟಬಹುದು ಅಂತ. ಅದೇ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿದ್ರೆ ಅವರು ಹೇಗ್ ಬೇಕೋ ಹಾಗೆ ನಮ್ಮನ್ನ ಬಳಸ್ಕೊಳ್ಳಕ್ಕೆ ನೋಡ್ತಾರೆ, ಅವ್ರಿಗೆ ಉಪಯೋಗಕ್ಕೆ ಬರೋ ಹಾಗೆ. ಜೊತೆಗೆ ಈಗ ಇವರು ಅಮೇರಿಕಾನ ಬಿಟ್ಟು ಇವರೇ ಓನಾಗಿ ಎಲ್ಲ ನಿರ್ಧಾರಗಳನ್ನ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಡಿಪೆಂಡೆನ್ಸಿ ಕಡಿಮೆ ಆಗುತ್ತೆ. ಅದು ಮಾರ್ಕೆಟ್ಗೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆಯದೇ ಆಗಿರುತ್ತೆ. ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಕೆಲವೊಂದು ಚಾಲೆಂಜಸ್ ಇರುತ್ತೆ, ಇಲ್ಲ ಅಂತಲ್ಲ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಆ ಚಾಲೆಂಜಸ್ ಅಪರ್ಚುನಿಟೀಸ್ ಆಗಿ ಬದಲಾಗುತ್ತೆ. ಈಗ ಏನು ಇವರು ಅಮೇರಿಕಾಗೆ ಸಡ್ಡು ಹೊಡಿತಾ ಇದ್ದಾರೆ, ಅದು ಖಂಡಿತ ಹಲವು ಬದಲಾವಣೆಗಳನ್ನ ಮುಂದಿನ ದಿನಗಳಲ್ಲಿ ತರುತ್ತೆ. ಬಟ್ ಇವ್ರು ಏನು ಈಗ ಅನೌನ್ಸ್ಮೆಂಟ್ ಗಳನ್ನ ಮಾಡಿದರೆ ಅದು ಜಾರಿಗೆ ಬರಬೇಕು. ಜಸ್ಟ್ ಅನೌನ್ಸ್ಮೆಂಟ್ ಗಳಾಗಿ ಮುಂದುವರಿಬಾರ್ದು. ಅಥವಾ ಟ್ರಂಪ್ ಬಂದು ಅದನ್ನ ಪ್ಯಾಚ್ ಅಪ್ ಮಾಡೋಕೆ ಟ್ರೈ ಮಾಡಿದ್ರೆ ಅದನ್ನ ಒಪ್ಕೊಂಡು ಅವರು ಪ್ಯಾಚ್ ಅಪ್ ಆಗ್ಬಿಟ್ರು ಅಂತಂದ್ರೆ nothing will change, as usual continue ಆಗುತ್ತೆ. ಇವರು ಮಾಡಕ್ಕೆ ಹೊರಟಿರೋಂಥದ್ದನ್ನ ಮಾಡಿ ಪೂರೈಸಬೇಕು. ಆಗ ಇಲ್ಲಿ ಆಗುವಂತ ಬದಲಾವಣೆಗಳು ಖಂಡಿತ ಲಾಂಗ್ ಟರ್ಮ್ ಅಲ್ಲಿ ಬೆನಿಫಿಷಿಯಲ್ ಆಗ್ತವೆ ದೇಶಗಳಿಗೆ. ಹಾಗೆ ಇನ್ ಕೇಸ್ ಪ್ಯಾಚ್ ಅಪ್ ಆದ್ರೂ ಕೂಡ ಆಸ್ ಯೂಶುವಲ್ ಕಂಟಿನ್ಯೂ ಆಗುತ್ತೆ ಅಷ್ಟೇ, ಅಲ್ಲಿ ಬದಲಾವಣೆಗಳೇನಿರೋದಿಲ್ಲ. ಹಾಗಾದ್ರೆ ಇನ್ನು ನಮ್ಮ ಮಾರ್ಕೆಟ್ ಕಡೆ ಬಂದ್ರೆ ಯುರೋಪಿಯನ್ ಮಾರ್ಕೆಟ್ಸ್ಗಂತೂ ಖಂಡಿತ ಇದು ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ನೆಗೆಟಿವ್ ಇದ್ರೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಅದು ಖಂಡಿತ ಅದು ಲಾಭವನ್ನ ತರುವಂತದ್ದೇ ಆಗಿರುತ್ತೆ. ಇನ್ನು ನಮ್ಮ ಮಾರ್ಕೆಟ್ ಕಡೆ ಬಂದ್ರೆ ನಮಗೆ ಹೇಗೆ ಅಡ್ವಾಂಟೇಜ್ ಆಗುತ್ತೆ ಅಥವಾ ಡಿಸ್ಅಡ್ವಾಂಟೇಜ್ ಏನಾದರೂ ಆಗುತ್ತಾ ಅಂತ ನೋಡಿದರೆ ನಮಗಿಲ್ಲಿ ಎರಡು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದಾವೆ. ಒಂದು ನೆಗೆಟಿವ್ ಕೂಡ ಇದೆ, ಪಾಸಿಟಿವ್ ಕೂಡ ಇದೆ. ಏನು ನೆಗೆಟಿವ್, ಏನು ಪಾಸಿಟಿವ್? ಇಲ್ಲಿ ಮೊದಲಿಗೆ ನಾವು ನೆಗೆಟಿವ್ ಅನ್ನು ನೋಡೋದಾದ್ರೆ ಶಾರ್ಟ್ ಟರ್ಮ್ ಅಲ್ಲಿ ನೆಗೆಟಿವ್ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕೆ ಶಾರ್ಟ್ ಟರ್ಮ್ ಅಲ್ಲಿ ಅಂತಂದ್ರೆ ಈಗ FIIs ಆಗ್ಲೇ ನಮ್ಮ ಮಾರ್ಕೆಟ್ ಇಂದ ಎಕ್ಸಿಟ್ ಆಗ್ತಿದ್ದಾರೆ, ಸಾಕಷ್ಟು ಎಕ್ಸಿಟ್ ಆಗಿದ್ದಾರೆ. ಇಂಥ ಸನ್ನಿವೇಶದಲ್ಲಿ ಬಿಗ್ ಸ್ಟಿಮ್ಯುಲಸ್ ಪ್ಯಾಕೇಜಸ್ ಅನ್ನ ಯುರೋಪಿಯನ್ ಕಂಟ್ರೀಸ್ ಅನೌನ್ಸ್ ಮಾಡ್ಲಿಕ್ಕೆ ಶುರು ಮಾಡಿದ್ವು ಅಂತಂದ್ರೆ FIIs come back ಮಾಡೋದು ಇನ್ನೂ ಒಂದಷ್ಟು ಲೇಟ್ ಆಗುತ್ತೆ. ಯಾಕೆಂತಂದ್ರೆ ಅವರು ಯುರೋಪ್ ಮಾರ್ಕೆಟ್ಸ್ ಕಡೆ ಗಮನ ಕೊಡ್ತಾರೆ, ಯಾಕಂದ್ರೆ ಅಲ್ಲಿ ಗ್ರೋತ್ ಜಾಸ್ತಿ ಇರುತ್ತೆ ಸ್ಟಿಮ್ಯುಲಸ್ ಪ್ಯಾಕೇಜಸ್ ನ ಕಾರಣಕ್ಕೆ ಅಂತ. ಜೊತೆಗೆ ಡಿ ಗ್ರೋತ್ ಇದ್ದಂತಹ ಎಕಾನಮೀಸ್ ಪಾಸಿಟಿವ್ ಕಡೆ ಮುಖ ಮಾಡ್ತವೆ ಅಂದ್ರೆ ಖಂಡಿತ ಅಲ್ಲಿ ಹೆಚ್ಚಿನ ಆದ್ಯತೆ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಇದು ಶಾರ್ಟ್ ಟರ್ಮ್ ಅಲ್ಲಿ ಆಗುವಂತದ್ದು. ಬಹುಶಃ ಅದು ನೆಕ್ಸ್ಟ್ 2-3 ಮಂತ್ಸ್ ಇರ್ಬೋದು ಅಥವಾ 6 ಮಂತ್ಸ್ ಇರ್ಬೋದು ಅಷ್ಟೇ ಅದರ ಇಂಪ್ಯಾಕ್ಟ್. ಮ್ಯಾಕ್ಸಿಮಮ್ ಅಂದ್ರೆ ಒಂದು ವರ್ಷ.
ಬಟ್ ಪಾಸಿಟಿವ್ ಏನಪ್ಪಾ ಅಂತಂದ್ರೆ, ಲಾಂಗ್ ಟರ್ಮ್ ಅಲ್ಲಿ ನಮಗೆ ಆಸ್ ಯೂಶುವಲ್ ಅವಕಾಶಗಳಿರುತ್ತೆ. ಜೊತೆಗೆ ಯುರೋಪಿಯನ್ ಯೂನಿಯನ್ ಕೂಡ ಈಗಾಗಲೇ ಹಲವಾರು ಒಪ್ಪಂದಗಳಿಗೆ ಸಹಿ ಹಾಕೋದಕ್ಕೆ ರೆಡಿ ಇದೆ ಭಾರತದ ಜೊತೆ. ಈಗ ಟ್ರಂಪ್ ದೂರ ಆದ್ರು ಅಂತಂದ್ರೆ ಖಂಡಿತ ಭಾರತಕ್ಕೆ ಇನ್ನೂ ಅಡ್ವಾಂಟೇಜಸ್ ಇರುತ್ತೆ. ಬಟ್ ಇವೆಲ್ಲವೂ ಇಂಪ್ಯಾಕ್ಟ್ ಮಾಡೋದು ಲಾಂಗ್ ಟರ್ಮ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಹಾಗಾಗಿ ಶಾರ್ಟ್ ಟರ್ಮ್ ಅಲ್ಲಿ ನಮಗೆ ಬಹುಶಃ FIIs come back ಮಾಡೋದು ಇನ್ನೊಂದಷ್ಟು ದಿನ ಮುಂದಕ್ಕೆ ಹೋಗುವಂತ ಚಾನ್ಸಸ್ ಇರುತ್ತೆ, ಯುರೋಪಿಯನ್ ದೇಶಗಳು ಸ್ಟಿಮ್ಯುಲಸ್ ಪ್ಯಾಕೇಜಸ್ ಅನ್ನ ಇದೇ ರೀತಿ ಅನೌನ್ಸ್ ಮಾಡ್ತಾ ಹೋದ್ರೆ. ಯಾಕಂದ್ರೆ ಅವರ ಫೋಕಸ್ ಅತ್ತ ಶಿಫ್ಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ನಮಗೂ ಕೂಡ ಉತ್ತಮ ಅವಕಾಶಗಳು ಸಿಗುತ್ತೆ ಈ ರೀತಿ ಆಗುವಂತ ಬದಲಾವಣೆಗಳಿಂದ. ನಮಗೆ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ಲಾಂಗ್ ಟರ್ಮ್ ಅಲ್ಲಿ ಗ್ರೋತ್ಗೆ ಸಪೋರ್ಟ್ ಮಾಡುವಂತವು. ಹಾಗಾಗಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅನ್ನ ಇಟ್ಕೊಂಡು ನೋಡಿದಾಗ ಖಂಡಿತ ನಮ್ಮ ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ಸ್ ಇದೆ ಈ ರೀತಿ ಆಗುವಂತ ಬದಲಾವಣೆಗಳು. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಚಾಲೆಂಜಸ್ ಇರುತ್ತೆ, ಅದನ್ನ ಫೇಸ್ ಮಾಡಬೇಕು ನಾವು ಅಷ್ಟೇ. ನೋಡೋಣ ಇನ್ನು ಯುರೋಪಿಯನ್ ಯೂನಿಯನ್ ಏನೆಲ್ಲ ನಿರ್ಧಾರಗಳನ್ನ ತಗೊಳುತ್ತೆ, ಅವ್ರು ಅಂದ್ಕೊಂಡಿದ್ದನ್ನ ಸಾಧಿಸ್ತಾರ ಇಲ್ವಾ, ಎಲ್ಲವನ್ನು ಕೂಡ ನೋಡೋಣ. ಒಟ್ನಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ನೀತಿಗಳು ಬಹುಶಃ ಅವ್ರಿಗೆ ರಿವರ್ಸ್ ಆಗಬಹುದೇನೋ ಅನ್ನುವಂತ ಲಕ್ಷಣಗಳು ಯುರೋಪಿಯನ್ ಯೂನಿಯನ್ನ ಈ ನಡೆಯಿಂದ ಕಂಡು ಬರ್ತಾ ಇದೆ. ಸೊ ಬಹುಶಃ ಡೊನಾಲ್ಡ್ ಟ್ರಂಪ್ ಅವರು ಹಿಟ್ ವಿಕೆಟ್ ಆದ್ರೂ ಆಗಬಹುದೇನೋ ಈ ನಡೆಗಳನ್ನ ನೋಡಿದ್ರೆ. ಬಟ್ ನೋಡೋಣ, ಇದೆಲ್ಲದಕ್ಕೂ ಕೂಡ ಕಾಲನೇ ಉತ್ತರ ಕೊಡಬೇಕು. As of now just speculations ಅಷ್ಟೇ. ಸೊ ನಾವು ಮಾಡ್ಬೇಕಾಗಿರೋದೇನಪ್ಪಾ ಅಂತಂದ್ರೆ ಕಾಶಿಯಸ್ ಆಗಿ ವಾಚ್ ಮಾಡಬೇಕು. ಏನ್ ನಿರ್ಧಾರಗಳನ್ನ ಯುರೋಪಿಯನ್ ಯೂನಿಯನ್ ನ ಕಂಟ್ರೀಸ್ ತಗೊಳ್ತವೆ, ಅದು ಎಷ್ಟರ ಮಟ್ಟಿಗೆ ನಮ್ಮ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡ್ಬೋದು, ನೆಗೆಟಿವ್ ಪಾಸಿಟಿವ್ ಅನ್ನೋದನ್ನ ವಾಚ್ ಮಾಡಬೇಕು. ನಾನು ಅವಾಗ್ಲೇ ಹೇಳ್ದಂಗೆ ಪ್ರಾಬಬಲಿ ನೆಗೆಟಿವ್ಸ್ ಏನಿದ್ರು ಶಾರ್ಟ್ ಟರ್ಮ್ ಅಲ್ಲಿ ಇರುತ್ತೆ. ಲಾಂಗ್ ಟರ್ಮ್ ಅಲ್ಲಿ ನಮಗೆ ಅಲ್ಲಿ ಸಾಕಷ್ಟು ಅಪಾರ್ಚುನಿಟೀಸ್, ಹೊಸ ಹೊಸ ಅಪಾರ್ಚುನಿಟೀಸ್ ಕೂಡ ಕ್ರಿಯೇಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಲಾಂಗ್ ಟರ್ಮ್ ಅಲ್ಲಿ ಈಗಲೂ ಕೂಡ ಆಪ್ಟಿಮಿಸ್ಟಿಕ್ ಆಗಿ ಇರಬಹುದು. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ಕಾಶಿಯಸ್ ಆಗಿ ನೋಡಬೇಕಾಗುತ್ತೆ ಅಷ್ಟೇ. ಸರಿ ಗೆಳೆಯರೆ, ಈ ಮ್ಯಾಕ್ರೋ ಎಕನಾಮಿಕ್ಸ್ ಸ್ವಲ್ಪ ಟಫ್ ಸಬ್ಜೆಕ್ಟ್ ಅರ್ಥ ಮಾಡ್ಕೊಳ್ಳೋದು. ನನಗೆ ಗೊತ್ತಿರೋ ಒಂದಿಷ್ಟು ವಿಚಾರವನ್ನ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡಿದ್ದೀನಿ. ನಾನು ತಿಳ್ಕೊಂಡಿರುವಂತದ್ದನ್ನ ಸಾಧ್ಯವಾದಷ್ಟು ಸರಳವಾಗಿ ಅರ್ಥ ಮಾಡಿಸುವಂತ ಪ್ರಯತ್ನವನ್ನ ಮಾಡಿದ್ದೀನಿ. ತಪ್ಪಿದ್ರೆ ಕ್ಷಮೆ ಇರಲಿ, ಯಾಕಂದ್ರೆ ನಾನು ಕೂಡ ನಿಮ್ಮ ಹಾಗೆ ಒಬ್ಬ stock market ವಿದ್ಯಾರ್ಥಿ ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.